ಸೋತ ನಂತರ ನಾಯಕ ಎಂ ಎಸ್ ಧೋನಿ ಹೇಳಿದ್ದೇನು? ಆರ್ ಸಿ ಬಿ ಬಗ್ಗೆ ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಾಯಕ ಎಂ ಎಸ್ ಧೋನಿ ಸೋತ ನಂತರ ಹೇಳಿದ್ದೇನಪ್ಪ ಅಂದರೆ, ಮ್ಯಾಚು ತುಂಬಾ ಕ್ಲೋಸ್ ಆಗಿತ್ತು, ನಾವು ಗೆಲ್ಬೋದಾಗಿತ್ತು, ನಾವು ಸೋತೋದ್ವಿ. ಯಶ್ ದಯಾಳ್ ಅವ್ರ ಕಡೆ ಚೆನ್ನಾಗಿ ಮಾಡಿದ್ರು, ನಮ್ಮ ಬೌಲರ್ಸು ಚೆನ್ನಾಗಿ ಮಾಡಿಲ್ಲ. ರೋಮಿಯೋ ಶೆಪರ್ಡ್ ಅವರ ಬ್ಯಾಟಿಂದ ಬಂದಿದೆ. ಇದು ಕಾಮನ್ನು, ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ ಹಿಂಗೆ ಆಡೋದು, ಸೋಲಿಗೆ ಇದು ಕೂಡ ಕಾರಣ. ಹಾಗೆಯೇ ಅಂಪೈರ್ಗಳು ಮೋಸ ಮಾಡಿದ್ರು, ಎಲ್ಲರೂ ಸೇರಿಕೊಂಡು ಮೋಸ ಮಾಡಿದ್ದಾರೆ. ಡೆವಾಲ್ಡ್ ಬ್ರೆವಿಸ್ ಅವರ ವಿಕೆಟು not out out ಕೊಟ್ಟರು, ನಾವು ಡಿ ಆರ್ ಎಸ್ ತೊಗೊಳೋದ್ರಲ್ಲಿ ಟೈಮ್ ಆಗೋಯ್ತು ಅಂತ ಹೇಳಿದ್ರು. ಇದು ನಮಗೆ ಮೋಸ ಆಯಿತು ಅಂತ ಎಂ ಎಸ್ ಧೋನಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. R C B C S K ಸೋತ ನಂತರ ಇದು ಎಂ ಎಸ್ ಧೋನಿ ಹೇಳಿದ್ದು. ಆರ್ ಸಿ ಬಿ ತಂಡ ಮ್ಯಾಜಿಕ್ ಮಾಡಿ ಎರಡು ವಿಕೆಟಿಂದ ಗೆದ್ಕೊಂಡಿದೆ ಅಂತ ಹೇಳ್ಬೋದು. ಸೂಪರಾಗಿ ಬೌಲಿಂಗ್ ಬ್ಯಾಟಿಂಗ್ ಮಾಡಿದ್ದು ಆರ್ ಸಿ ಬಿ ತಂಡ. ಎಂ ಎಸ್ ಧೋನಿ ಅವರ ಗಿಮಿಕ್ಕು ಸಖತ್ತಾಗಿತ್ತು, ಕೊನೆಯಲ್ಲಿ ಚೆನ್ನಾಗೇ ಆಡಿದ್ರು ಗುರು. ಆರ್ ಸಿ ಬಿ ತಂಡ ಈ ಸಲ M S M S Dhoni ತಂಡವನ್ನು ಟ್ವೈಸ್ ಸೋಲಿಸಿದೆ. ಇದು ಬೆಂಕಿ ಮ್ಯಾಚು. ರೋಮಿಯೋ ಶೆಪರ್ಡ್ ಅವರಿಗೆ ಮ್ಯಾನ್ ಆಫ್ the match ಸಿಕ್ತು. ಆರು ಸಿಕ್ಸರ್ಗಳು ಅವರ ಬ್ಯಾಟಿಂದ ಬಂತು ಗುರು. Monster, monster, monster. ಇದು ಸೋತ ನಂತರ ಎಂ ಎಸ್ ಧೋನಿ ಹೇಳಿದ್ದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ.